ರಕ್ಷಿತಾ ಶೆಟ್ಟಿನ ಯಾಕೆ ಅಷ್ಟೊಂದು ಅಶ್ವಿನಿ ಮತ್ತೆ ಜಾನ್ವಿ ಗೋಳಿಕೊಂಡ್ರು ಅನ್ಸುತ್ತೆ ನಿಮ್ಗೆ?
ಇಲ್ಲ, ಅವರು ತುಂಬಾ ಹೈಲೈಟ್ ಆಗ್ತಾ ಇದ್ರು ಮತ್ತೆ ತುಂಬಾ ಒಳ್ಳೆಯವರು. ಅವರು ತುಂಬಾ ಹೈಲೈಟ್ ಆಗಿ ಮನೆಯವರ ಪ್ರೀತಿ ಗಳಿಸ್ತಾ ಇದ್ರು, ಅಟ್ಯಾಚ್ಮೆಂಟ್. ಆಮೇಲೆ ಹತ್ತು ಜನದ ಅಡಿಗೆ ಒಬ್ಬರೇ ಮಾಡ್ತಾ ಇದ್ರು. ಆ ಲೆವೆಲ್ಗೆ ಅವ್ರು ಒಂದು ವ್ಯಾಲ್ಯೂ ಕೊಡ್ತಾ ಇದ್ರು. ಅಣ್ಣ ಅಣ್ಣ ಅಂತ ನಮ್ನು ಬಂದ್ ಮಾತಾಡ್ಸೋಳು, ಇನ್ನೂ ಮಾಡ್ಸೋಳು, ಅವರು ಮಾಡ್ಸೋಳು, ನಿಮ್ ತಲೆಗೆ ಮಸಾಜ್ ಮಾಡ್ಬೇಕಾ, ಅವ್ರಿಗೆ ಮಾಡ್ಬೇಕಾ, ಮನೆ ಕೆಲ್ಸ, ಅಡ್ಗೆ ಕೆಲ್ಸ, ಆಮೇಲೆ ಒಬ್ಬೊಬ್ರ ಹತ್ರನೂ ಹೋಗಿ ಮಾತಾಡೋದು, ಒಂಥರ ಜಿಂಕೆ ಮರಿ ಅಂತಾನೆ ಹೇಳ್ಬೋದು. ಆ ತರ ಆಕ್ಟಿವ್ ಆಗಿ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದ್ಲು. ಅದೇನಾಗೋಯ್ತು ಅಂದ್ರೆ ಇವ್ರಿಗೆ ಜಲಸ್ ಸ್ಟಾರ್ಟ್ ಆಗೋಯ್ತು. ಅವಳಿಗೆ ಏನಂದ್ರೆ ರಾತ್ರಿ ನಿದ್ದೆ ಬರಲ್ಲ. ಏನಕ್ಕಂದ್ರೆ ಅವಳು ಬಾಂಬೆಲಿ ಇದ್ದವಳು, ಉಡುಪಿಲಿ ಇದ್ದವಳು. ಬಾಂಬೆಲಿ ಬಂದು ರಾತ್ರಿ ಎಲ್ಲ ಎದ್ದಿರ್ತಾರೆ, ಬೆಳಿಗ್ಗೆ ಮಾತ್ರ ಅವ್ರಿಗೆ ಆ, ಇದಾಗತ್ತೆ, ನಿದ್ದೆ ಮಾಡಕ್ ಟೈಮ್ ಇರುತ್ತೆ. ರಾತ್ರಿ ಎಲ್ಲ ಆಟ ಆಡ್ತಾನೆ ಇರ್ತಾರೆ. ಅವಳಿಗೆ ನಿದ್ದೆ ಬರದಿರೋ ಕಾರಣಕ್ಕೆ ಅವಳು ಏನ್ ಮಾಡ್ತಾಳೆ, ಎಲ್ಲ ಮಲಗದ್ಮೇಲೆ ಟಾಯ್ಲೆಟ್ ಅಲ್ಲಿ ಹೋಗಿ ಅವಳಿಗೆ ರಾ ರಾ ಆ ಸಾಂಗ್, ದೇವು ಸಾಂಗ್ ಬರಲ್ಲ. ಅವಳು ಅವಳ ಸ್ಟೈಲ್, ಅವಳು ದಾಂಡಿಯಾ ಅಂದ್ರೆ ಇಷ್ಟ ಅವಳಿಗೆ. ದಸರಾ ಅಲ್ಲಿ ದಾಂಡಿಯಾ ಆಡ್ತಾರಲ್ಲ, ಅದು ಅವಳಿಗೆ ಇಷ್ಟ. ಆ ಆ ಹಾಡ ಹೇಳ್ಕೊಂಡು ಅವಳು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಹೊರ್ತು ಇವ್ರೇನ್ ಮಾಡ್ತಾರೆ, ಇಬ್ರು ಹೋಗ್ಬಿಟ್ಟು ಬಗ್ ನೋಡ್ಕೊಂಡ್ ಬಂದ್ಬಿಟ್ಟು ಅದನ್ನ ನಿಜ ಬಡ್ದಂಗ್ ಹೇಳ್ತಾರೆ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.